ಇಲ್ಲಿ ದೇವಸ್ಥಾನ ಬೇಕು ಅಂತ ನಮ್ಮ ಕಾರ್ಯಕರ್ತರು ಅಥವಾ ನಮ್ಮ ಭಕ್ತಾದಿಗಳು, ನಮ್ಮ ಸಹೋದರಿಯರು ಮುಖ್ಯವಾಗಿ ಆಸೆ ಪಟ್ಟಾಗ ಇಲ್ಲಿ ಕರ್ನಾಟಕ ಪ್ರಗತಿ ಪಡೆ ಅಂತ ಎಂದು ರಚಿಸಿಕೊಂಡು 28 ವರ್ಷಗಳಿಂದ ಇಲ್ಲಿ ಬನ್ನಿ ವೃಕ್ಷಕ್ಕೆ ನಿತ್ಯ ರುದ್ರಾಭಿಷೇಕ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ರು. ಆ ನಂತರ ಆ ದಿನಗಳಲ್ಲಿ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹಿತ ಹಮ್ಮಿಕೊಂಡಿದ್ವಿ. ಅದರಲ್ಲಿ ಎಲ್ಲ ನಮ್ಮ ಸಹೋದರ ಸಹೋದರಿಯರು ಭಾಗವಹಿಸ್ತಿದ್ರು. ಒಂದು ದಿನ ಅವರು ನಮ್ಮ ಹತ್ರ ಒಂದು ಭಿನ್ನಹ ಇಟ್ಟರು, ಏನು, ಈಗ ವರ್ಷದಲ್ಲಿ 10 ದಿನ ಮಾತ್ರ ನಾವು ನಿಮ್ಮ ಹತ್ರ ಇಲ್ಲಿ ಎಲ್ಲರೂ ಅಣ್ಣ ತಮ್ಮ ಎಲ್ಲರೂ ಸೇರ್ತೀವಿ, ಇನ್ನ 355 ದಿನಗಳು ನಾವು ದೂರ ಆಗಿಬಿಡ್ತೀವಲ್ಲ, ಬಡಾವಣೆಯಲ್ಲಿ ಯಾರು ಯಾರಿದ್ದಾರೆ, ಎಲ್ಲಿ ಏನಿದ್ದಾರೆ, ಹೆಂಗಿದ್ದಾರೆ ಅಂತ ಕೇಳಲಿಕ್ಕೆ ನಮಗೆ ಸಂಕೋಚ ಆಗ್ತದೆ. ಇಲ್ಲಿ ಚಿಕ್ಕದಾದ್ರೂ ಚಿಂತೆ ಇಲ್ಲ, ಚೊಕ್ಕದಾಗಿ ಒಂದು ಗುಡಿ ಕಟ್ತೀರಿ, ಅಲ್ಲಿ ಎಲ್ಲರೂ ಸೇರಲಿಕ್ಕೆ ಒಂದು ಅನುಕೂಲ ಆಗ್ತದೆ ಅಂತೇಳಿ ನಮ್ಮ ತಂಗಿಯರೆಲ್ಲ ಕೇಳಿದ್ರು. ಸರಿ, ಗುಡಿ ಅಂತ ಪ್ರಸ್ತಾಪ ಬಂದಾಗ ಇದು ನಮ್ಮ ಎಲ್ಲಾ ಭಕ್ತಾದಿಗಳು ತುಂಬ ಹೃದಯದಿಂದ ನಾವು ಒಂದು ಕೈಲಿ ಕೇಳಿದವರು ಎರಡು ಕೈಲಿ ಸಹಕಾರ ಕೊಟ್ಟು ಈ ಇಂತಹ ಭವ್ಯ ಮಂದಿರವನ್ನು ಆಗ್ಲಿಕ್ಕೆ ಎಲ್ಲರೂ ಸಹಕರಿಸಿದ್ದಾರೆ. 2004ರಲ್ಲಿ ಪ್ರಾರಂಭವಾಗಿ 2006 ಫೆಬ್ರವರಿ 2ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಈ ಭವ್ಯ ಮಂದಿರ. ತದನಂತರ ಈಗ 15 ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಸಮಯದಲ್ಲಿ ಮತ್ತೆ ನಮ್ಮ ತಂಗಿಯರು ಹಾಗೆ ಮತ್ತೆ ಭಿನ್ನ ಏನು, ಇಲ್ಲಿ ಎಲ್ಲಾ ದೇವಸ್ಥಾನಗಳು ಪ್ರಾಣದೇವರಿಲ್ಲ, ನಾವು ಬಹಳ ದೂರ ಹೋಗ್ಬೇಕಾಗ್ತದೆ, ಹೆಂಗ್ ಮಾಡೋದು ಅಂತ. ಸರಿ, ಸಮಿತಿಯ ಕಾರ್ಯಕರ್ತರು ಎಲ್ಲರೂ ಮತ್ತೆ ಮೀಟಿಂಗ್ ಮಾಡಿ ಇಲ್ಲಿ ಒಂದು ಆಂಜನೇಯ ದೇವಸ್ಥಾನ ಬೇಕು ಅಂತಕ್ಕಂಥ ಒಮ್ಮತವನ್ನ ಸೂಚಿಸಿ ಈ ಕಾರ್ಯ ನಡೆಸಿದ್ದಾರೆ. ಇದಕ್ಕೆ ಅನೇಕ ಭಕ್ತರು ಮತ್ತೆ ಸಹಕಾರ ಏನೈತೆ ಅಂದ್ರೆ ಬ್ಲ್ಯಾಂಕ್ ಚೆಕ್ ತಗೊಂಡು ಜನರ ಹತ್ರ ಹೋಗ್ತೀವಿ, ಅವ್ರು ಅದರಲ್ಲಿ ಅಮೌಂಟ್ ಬರೆದು ನಮಗೆ ವಾಪಸ್ ಕೊಡ್ತಾರೆ. ಆ ತರ ಆಗಿದೆ ಇಲ್ಲಿ. ಏನಪ್ಪಾ ಅಂತಂದ್ರೆ ನಾವು 100 ಕೇಳಿರ್ತೀವಿ, 1000 ಕೊಟ್ಟಿರ್ತಾರೆ. ಈಗ ಈ ತರ ಕಾರ್ಯ ಆಗಿ ಇಂಥ ಮಂದಿರ ನಿರ್ಮಾಣ ಆಯಿತು. ಇಂದು ಸಮಿತಿಯ ಎಲ್ಲ ಸದಸ್ಯರಿಗೆ ಹರ್ಷವಾಗಿದೆ. ಈ ಕಾರ್ಯದಲ್ಲಿ ನಾವು ಯಾರ್ಯಾರನ್ನ ಕರೆಸಿ ನಾವು ಇಲ್ಲಿ ಇದು ಅಂದ್ರೆ ದೇವಸ್ಥಾನ ಪೂಜಾ ಕಾರ್ಯಗಳನ್ನು ಹಮ್ಮಿಕೊಳ್ಳೋದು ಅಂತ ಅಂದಾಗ ನಮ್ಮ ಡಾಕ್ಟರ್ JM Pampapati ಶಾಸ್ತ್ರಿಗಳನ್ನು ಭೇಟಿಯಾದ್ವಿ. ಅವರು ಇಲ್ಲ, ನಾವು ನಡೆಸ್ಕೊಡ್ತೀವಿ, ಪ್ರಾಣ ಪ್ರತಿಷ್ಠಾಪನೆ ನಮ್ಮಿಂದಲೇ ಆಗಿದೆ, ಇದು ನೀವು ಮಂದಿರ ಕಟ್ಟಿಸಿರಿ, ನಮ್ಮನ್ನೇ ಕರೆದ್ರಿ, ಬಹಳ ಸಂತೋಷ ಆಗಿದೆ, ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ನಾವು ಬೆನ್ನೆಲುಬಾಗಿರ್ತೀವಿ ಅಂತೇಳಿ ಪಂಪಾಪತಿ ಶಾಸ್ತ್ರಿಗಳು ಮತ್ತು ಅವರ ಶಿಷ್ಯಂದ್ರಾಗಿರ್ತಕ್ಕಂಥ ಮರಿಸ್ವಾಮಿ ಶಾಸ್ತ್ರಿಗಳು ಮತ್ತು ಮಿತ್ರರು ಬಂದು ಈ ಎಲ್ಲಾ ಕಾರ್ಯವನ್ನು ನಡೆಸಿಕೊಟ್ಟಿರ್ತಾರೆ. ಅವರಿಗೂ ಸಹಿತ ನಮ್ಮ ದೇವಸ್ಥಾನ ಸಮಿತಿಯ ಪರವಾಗಿ, ವೈಯಕ್ತಿಕವಾಗಿ ನನ್ನ ಪರವಾಗಿ ಸಹಿತ ತುಂಬ ಹೃದಯದ ಶರಣ ಶರಣಾರ್ಥಿಗಳನ್ನು ಅರ್ಪಿಸ್ತಾ ಇದ್ದೀನಿ. ಈಗ ಭಿನ್ನವಿಸಿಕೊಂಡಾಗ ಏನೂ ಇಲ್ಲ, ನಾನು ಬಸವೇಶ್ವರ ನಗರಲ್ಲ, ನಾನು ಬರ್ತೀನಿ, ನಿಮ್ ಜೊತೆ ಇರ್ತೀನಿ ಅಂತೇಳಿ ಪಾಲ್ತೂರಿನ ಶ್ರೀಗಳು ಒಂದೇ ಶಬ್ದದಲ್ಲಿ ನಮಗೆ ವಾಣಿ ನುಡಿಸಿದ್ರು. ನನಗೆ ಅನಿಸ್ತು, ಆ ವಾಣಿ ಕೇಳಿದಾಗಲೇ ನನ್ನ ಕೆಲಸ ಅರ್ಧ ಆಯ್ತು ಅಂತ. ಹಂಗಾಗಿ ಅವರಿಗೂ ಸಹಿತ ನನ್ನ ಪರವಾಗಿ ಮತ್ತು ಸಮಿತಿಯ ಪರವಾಗಿ ತುಂಬ ಹೃದಯ ಶರಣ ಶರಣಾರ್ಥಿಗಳನ್ನು ಅರ್ಪಿಸ್ತಾ ಅವರಿಗೆ ಕಿರುಕಾಣಿಕೆಯನ್ನು ಕೊಡಬೇಕಂತೇಳಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಹಾವನಾಳ ಬಸವರಾಜ ಅವ್ರನ್ನ ನಾನು ಕೋರಿಕೊಳ್ತಾ ಇದ್ದೇನೆ.